ಸರ್, ಇದು ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಈ ಒಂದು ಬಲೆಗೆ ಮೂರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಸರ್. ಇದನ್ನ ನಾವು ಯಾ- ಒಂದು ನಂಬರ್ ಕೊಡ್ತೀವಿ ಸರ್ ಇದರಲ್ಲಿ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನೀವು ಇದ್ದ ಸ್ಥಳಕ್ಕೆ ಅದನ್ನ ನಿಮ್ಗೆ ತಲುಪಿಸ್ತಾರೆ.
ಸರ್ ನಮಸ್ಕಾರ ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ.
ಸರ್, ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, ಮೂರನೇ ವರ್ಷದ ಕೃಷಿ ವಿದ್ಯಾರ್ಥಿ.
ಓಕೆ ಸರ್, ಈಗ ಈ ವಿಡಿಯೋದಲ್ಲಿ ಈ ಒಂದು ಯಂತ್ರೋಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಳ್ಳಿ ಸರ್. ಇದು ಏನಕ್ಕೆ ಯೂಸ್ ಆಗುತ್ತೆ, ಇದರಿಂದ ಏನೇನ್ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಡ್ತೀರಾ?
ಸರ್, ಈ ಒಂದು ಯಂತ್ರೋಪಕರಣದ ಹೆಸರು ಕೀಟಾಕರ್ಷಕ ಬೆಳಕಿನ ಬಲೆ ಅಂತ ಹೇಳಿ ಸರ್.
ಹಾ ಹಾ.
ಇದು ಏನ್ ದಾಸ್ತಾನು ಕೀಟಗಳಾದಂತ ಹಸಿ, ಬುರ್ಬುರಿ, ಕೆಂಪು ಕೀಟಗಳು, ಆಲ್ಮಂಡ್ ಚಿಟ್ಟೆ, ಮತ್ತೆ ಆ, ಬ- ತಂಬಾಕು, ಈ ತರ ಕೀಟಗಳನ್ನ ಸೆರೆ ಹಿಡಿಯಲು ನಾವು ಈ ಬಲೆಯನ್ನು ಬಳಸ್ತೇವೆ. ದಾಸ್ತಾನು ಕೀಟಗಳ ಹಾವಳಿಯಿಂದ ಪ್ರತಿ ವರ್ಷ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ದಾಸ್ತಾನು ಧಾನ್ಯಗಳ ನಷ್ಟ ಆಗುತ್ತೆ. ಆ ದಾಸ್ತಾನು ಧಾನ್ಯಗಳ ನಷ್ಟವನ್ನು ಕಡಿಮೆ ಮಾಡಕ್ಕಾಯ್ತು ರಾಸಾಯನಿಕಗಳ ಮೊರೆ ಉಂಟಾಗ ಮಿಥೈಲ್ ಬ್ರೋಮೈಡ್ ಆಯ್ತು, ಬೊಂಬೈನ್ ಆಯ್ತು, ಮೆಲಾಥಿಯನ್ ಆಯ್ತು, ಈ ತರ chemicals ನಿರಂತರವಾಗಿ ಯೂಸ್ ಮಾಡೋದ್ರಿಂದ ಆ ಒಂದು ಹುಳಗಳು ಅದಕ್ಕೆ ಹೊಂದಾಣಿಕೆ ಹೊಂದ್ಕೊಂತಿದ್ದಾವೆ. ನಾವು ಹೊಂದಾಣಿಕೆ ಮಾಡಿದಾಗ ಅದರ ಸಾಯಲಿಂದ ಹೆಚ್ಚಿನ ಪ್ರಮಾಣ ನಾವು ರಾಸಾಯನಿಕ ಬಳಕೆಯಿಂದ ನಮ್ಮ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತೆ. ಈ ಒಂದು ಪರಿಣಾಮವನ್ನು ನಾವು ಕಡಿಮೆ ಮಾಡಿ ದಾಸ್ತಾನು ಕೀಟಗಳನ್ನ ಸಮಗ್ರವಾಗಿ ಯಾವುದೇ ಆ, ಒಂದು ಅಡ್ಡ ಪರಿಣಾಮ ಇಲ್ದಂಗೆ ಏನಾದ್ರು ನಿವಾರಣೆ ಮಾಡ್ಬೇಕಂತ ಏನಾದ್ರು ರೈತರು ವಿಚಾರ ಮಾಡಿದ್ರೆ ಆ ಒಂದು ರೈತರಿಗೆ ಇದನ್ನು ಪರಿಚಯಿಸಾಗುತ್ತೆ. ಇದರ ಹೆಸರು ಕೀಟಾಕರ್ಷಕ ಬೆಳಕಿನ ಬಲೆ, ಇಂಗ್ಲಿಷ್ ಅಲ್ಲಿ ಇನ್ಸೆಕ್ಟ್ ವಿಸಿಬಲ್ ಲೈಟ್ ಅಪ್ ಅಂತ ಹೇಳಿ ಕರೀತಾರೆ.
ನಮಸ್ತೆ ರೈತರೇ, ನಿಮ್ಮ ಹೊಲ, ತೋಟ, ಗದ್ದೆಗಳಲ್ಲಿ ಕಾಡಂದಿ, ನವಿಲು, ಗಿಳಿ, ಮಂಗ, ಮುಳ್ಳಂದಿ ಹಾಗೂ ನರಿಗಳ ಕಾಟ ಇದೆಯಾ? ಚಿಂತೆ ಮಾಡಬೇಡಿ, ಇವುಗಳೆಲ್ಲ ಓಡಿಸೋದಕ್ಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿ. ಈ ಔಷಧಿಗಳು ಗೋರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಈ ಔಷಧಿಯನ್ನ ನೀವು ಬಳಸಿದ್ರೆ ಮೂರು ನಾಲ್ಕು ತಿಂಗಳು ಕಾಡು ಹಂದಿ ಅಥವಾ ಯಾವುದೇ ರೀತಿಯ ಕಾಡು ಪ್ರಾಣಿಗಳು ನಿಮ್ಮ ಹೊಲ ಅಥವಾ ತೋಟಕ್ಕೆ ಬರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಡಾಕ್ಟರ್ ಬ್ರ್ಯಾಂಡ್ ಬಳಸಿ ನಿಮ್ಮ ಬೆಳೆ ಉಳಿಸಿ.
ಇದನ್ನ ನಾವು ರಾತ್ರಿಯ ಸಮಯದಲ್ಲಿ ಆನ್ ಮಾಡಿಡ್ಬೇಕು ಸರ್. ರಾತ್ರಿಯ ಸಮಯದಲ್ಲಿ ಯಾಕೆ ಆನ್ ಇಡ್ಬೇಕಂದ್ರೆ ಸರ್, ಇವು ನಾಕ್ಟರ್ನಲ್ ಇನ್ ನೇಚರ್. ನಾವು ಯಾವ ತರ ಡೇ ಟೈಮ್ ಅಲ್ಲಿ ಆಕ್ಟಿವ್ ಇರ್ತೀವಿ ಸರ್, ಈ ಇನ್ಸೆಕ್ಟ್ಗಳು ರಾತ್ರಿಯ ಸಮಯದಲ್ಲಿ ಆಕ್ಟಿವ್ ಇರ್ತವೆ. ಆ ಸಮಯದಲ್ಲಿ ನಾವೇನಾದ್ರೂ ಏನು ಆನ್ ಮಾಡಿಟ್ಟಾಗ ಯಾವ ಜಾಗದಲ್ಲಿ ಇಟ್ಟಿರ್ತೀವಲ್ಲ ಆ ಜಾಗದಿಂದ ಎಂಟು ಮೀಟರ್ ಉದ್ದ ಒಂದೂರ ಎಂಬತ್ತು ಡಿಗ್ರಿ ಏರಿಯಾ ಒಳಗ ಈ- ಈ ಒಂದು ವ್ಯಾಪ್ತಿ ಒಳಗ ಯಾವುದೇ ಕೀಟಗಳು ಅಂದ್ರೆ ದಾಸ್ತಾನು ಕೀಟಗಳು ಈ ಒಂದು ಬೆಳಕಿಗೆ ಆಕರ್ಷಣೆಗೊಂಡು ಈ ಬೆಳಕಿಗೆ ಬಂದು ಬಡಿಯುತ್ತೆ ಸರ್.
ಹಾ ಹಾ
ಬಡಿದಾಗ ಈ ರಂಧ್ರದ ಮುಖಾಂತರ ಕೆಳಗೆ ಬೀಳುತ್ತೆ ಸರ್. ಕೆಳಗಡೆ ನಾವು ನೀರ್ ಹಾಕಿರ್ತೇವೆ. ಆ ನೀರಿಗೆ ಅವು ಬಿದ್ದಾಗ ಅದ್ರ ಮೇಲ್ಮೈ ತೊಯ್ದು ಅದು ಹಾರಕ್ಕಾಗಲ್ಲ. ಅದು ಹಾರಕ್ಕಾಗದೆ ಇದ್ದಾಗ ಅಲ್ಲೇ ಸಾಯುತ್ತೆ. ಈ ತರ ನಾವೇನಾದ್ರೂ ಒಂದು ಕೀಟಗಳನ್ನ ಸೆರೆ ಹಿಡಿದರೆ ಅದು ಮುಂದುವರಿದು ಎರಡೂವರೆ ನೂರರಿಂದ ಮುನ್ನೂರು ಮೊಟ್ಟೆಗಳನ್ನ ಇಡ್ತಿರುತ್ತೆ ಸರ್. ಆ ಮುನ್ನೂರು ಮೊಟ್ಟೆಗಳನ್ನು ನಾವು ಯಾವುದೇ ರಾಸಾಯನಿಕ ಬಳಕೆ ಮಾಡ್ದಂಗ ನಾವು ನಿರ್ವಹಣೆ ಮಾಡ್ದಂಗ ಆಗತ್ತೆ ಸರ್.
ಓಕೆ ಸರ್, ಇದು ಏನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಈ ಒಂದು ಬಲೆಗೆ ಮೂರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಸರ್. ಇದನ್ನ ನಾವು ಯಾ- ಒಂದು ನಂಬರ್ ಕೊಡ್ತೀವಿ ಸರ್ ಇದರಲ್ಲಿ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನೀವು ಇದ್ದ ಸ್ಥಳಕ್ಕೆ ಅದನ್ನ ನಿಮ್ಗೆ ತಲುಪಿಸ್ತಾರೆ.
ಸರ್, ಇದೇನು ಕರೆಂಟ್ ಚಾರ್ಜ್ ಮಾಡ್ಬೇಕಾ, ಯಾವ ತರ ಸರ್ ಇದು?
ಹಾ ಸರ್, ಇದು ಚಾರ್ಜಬಲ್ ಇರುತ್ತೆ ಸರ್, ಇದು ಬ್ಯಾಟ್ರಿ ಇರುತ್ತೆ ಸರ್.
ಹಾ
ಒಮ್ಮೆ ನೀವೇನಾದ್ರೂ ಚಾರ್ಜ್ ಮಾಡಿದ್ರೆ sir, three hours twelve hours charge ಆಗುತ್ತೆ ಸರ್. ನೀವು ಎಂಟೈರ್ ಒನ್ ಮಂತ್ ಚಾರ್ಜ್ ಮಾಡಿದ್ರೆ ಸರ್, ಇದು ಸಿಕ್ಸ್ ಟು ಏಟ್ ಯೂನಿಟ್ಸ್ ಅಷ್ಟು ಎಲೆಕ್ಟ್ರಿಸಿಟಿ ಮಾತ್ರ ಬಳಕೆ ಮಾಡುತ್ತೆ. ನೀವು ಕಡಿಮೆ ಎಲೆಕ್ಟ್ರಿಸಿಟಿ ಚಾರ್ಜ್ ಮಾಡಬಹುದು. ಚಾರ್ಜ್ ಮಾಡಿದ್ರೆ ನೀವು ಟ್ವೆಲ್ ಅವರ್ಸ್ ವರ್ಕ್ ಆಗುತ್ತೆ ಸರ್ ಒಮ್ಮೆ ಚಾರ್ಜ್ ಮಾಡಿದ್ರೆ.
ಓಕೆ ಸರ್, ಅವ್ರದ್ದು ಫೋನ್ ನಂಬರ್ ಹೇಳ್ತೀರಾ? ಹಾ ಸರ್, ಹೇಳಿ ಸರ್.
ಸರ್, ಇದನ್ನ ಡಾಕ್ಟರ್ ಗುರು ಪಿ ಎನ್ ಅಂತ ಹೇಳಿ ಒಬ್ರು ವಿಜ್ಞಾನಿ ಇದನ್ನ ಡೆವಲಪ್ ಮಾಡಿದ್ದಾರೆ ಸರ್.
ಹಾ
ಅವ್ರದ್ದು ನಂಬರ್ ಕೊಡ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. Eight zero seven three one two nine five one one.
Okay, ಕನ್ನಡದಲ್ಲಿ ಒಂದ್ಸಲ ಹೇಳ್ಬಿಡ್ತೀರಾ ಸರ್?
ಎಂಟು ಸೊನ್ನೆ ಏಳು ಮೂರು ಒಂದು ಎರಡು ಒಂಬತ್ತು ಐದು ಒಂದು ಒಂದು.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.